ಅಂತೂ ಇಂತೂ ಮಡಿಕೇರಿ ಟು ಸುಳ್ಯ ಹೋಗ್ತಾ ಇದ್ದೀನಿ. 20 ವರ್ಷದ ಹೆಣ್ಮಕ್ಳಿಗೂ ಹಾಗೂ 40 ವರ್ಷದ ಅಮ್ಮಂದಿರಿಗೂ 60 ವರ್ಷದ ಅಜ್ಜಿದಿರಿಗೂ ನಿಮ್ಮ solo traveler Sharath YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗಂಡು ಮಕ್ಳಿಗೆ ಹೇಳಿಲ್ಲ ಅಂತ ಬೇಜಾರು ಮಾಡ್ಕೋಬೇಡಿ, ನಾನು ಯಾವತ್ತೂ ನಿಮಗೆ ಚಿರಋಣಿಯಾಗಿರ್ತೀನಿ. ಇವಾಗ ನಾನು ಹೋಗ್ತಾ ಇರೋದು ಕುಶಾಲನಗರದ ಹತ್ರ ಹೋಗ್ತಾ ಇದ್ದೀನಿ. ಆಲ್ರೆಡಿ ನಮ್ಮ ಮೈಸೂರು ಬೈಕ್ ರೈಡರ್ಸ್ ಎಲ್ಲ ಮುಂದೆ ಹೋಗ್ತಾ ಇದ್ದಾರೆ. ಸ್ವಲ್ಪ ನಂದು ಕ್ಯಾಮ್ರಾ ಆನ್ ಆಗೋದು ಲೇಟ್ ಆಯಿತು, ಯಾರೂ ಬೇಜಾರು ಮಾಡ್ಕೋಬಾರ್ದು. ಕೆಲವು ಜನ ಕೇಳ್ತಾ ಇದ್ರು, ಏನು ಸರ ಶನಿವಾರ ಭಾನುವಾರ ಬಂದರೆ ಊರೆಲ್ಲ ಇರಲ್ವಲ್ಲ ನೀನು ಅಂತ. ಊರಲ್ಲಿದ್ದೆ ಏನು ಮಾಡಲಿ, ಈಗ ವಾರದಲ್ಲಿ 5 ದಿನ ನಾನು ಚಂದ್ಗಲಲ್ಲಿ ಇದ್ದೇ ಇರ್ತೀನಿ ನಿಜ. ಆದರೆ ಸೆಕೆಂಡ್ ಸ್ಯಾಟರ್ಡೆ ಫೋರ್ತ್ ಸ್ಯಾಟರ್ಡೆ ಎಲ್ಲಾದರೂ ಹೋಗ್ಲೇಬೇಕಲ್ವಾ. ಈ ಟೈಮಲ್ಲಿ ಏನೇನು ಎಂಜಾಯ್ಮೆಂಟ್ ಮಾಡಿಬಿಡ್ಬೇಕು ಅದೆಲ್ಲ ಮಾಡಿಬಿಡ್ಬೇಕು. ಆಮೇಲೆ ವಯಸ್ಸಾಯ್ತ ಮೇಲೆ ಮುಗೀತು ಕತೆ. ಆಗ ಮಂಡಿ ನೋವು ಬರ್ತವೆ, ಆಮೇಲೆ ಕಾಲು ನೋವು ಬರ್ತವೆ, ಇದೆಲ್ಲ ಆಗ್ತಾ ಇರುತ್ತೆ. ಈಗ ಬೈಲ್ಕುಪ್ಪ ಇಲ್ಲಿ ಟಿಬೆಟಿಯನ್ ಕ್ಯಾಂಪ್ ಐತೆ, ಅಲ್ಲಿ ಹೋಗೋದಿತ್ತು. ಕಾರಣಾಂತರದಿಂದ ನನಗೆ ತುಂಬ ದೂರ ಹೋಗಬೇಕಾಗಿದೆ, ಹಾಗಾಗಿ ನಾನು ಅದನ್ನು ಸ್ಕಿಪ್ ಮಾಡಿ ಹೋಗ್ತಾ ಇದ್ದೀನಿ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಬೆಳ್ಳಂ ಬೆಳಿಗ್ಗೆ ಎಲ್ಲ ಎದ್ದು ಡ್ಯೂಟಿಗೆ ಹೋಗೋರು ಡ್ಯೂಟಿಗೆ ಹೋಗ್ತಾ ಇದ್ದಾರೆ, ರೈಡ್ ಹೋಗೋರು ರೈಡ್ ಹೋಗ್ತಾ ಇದ್ದಾರೆ, ಮತ್ತು ಫ್ಯಾಮಿಲಿ ಟ್ರಿಪ್ ಹೋಗೋರು ಗೊತ್ತೇ ಇದೆಯಲ್ಲ, ಕಾರಲ್ಲಿ ಹೋಗ್ತಾ ಇದ್ದಾರೆ. ಅವರೆಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಅವರ ಆಶೀರ್ವಾದ ನಿಮ್ಮೆಲ್ಲ ಸದಾ ಇರಲಿ ಅಂತ ಹೇಳ್ತಾ ಬನ್ನಿ. ಈಗ ನಮ್ಮ ಬ್ಲಾಗ್ ಕತೆ ಹೆಂಗೆ ಹೆಂಗೆ ಆಗ್ಬೋದು, ಏನೇನು ಆಗ್ಬೋದು ಅನ್ನೋದನ್ನು ಮುಂದೆ ತೋರಿಸ್ತಾ ಹೋಗ್ತೀನಿ. ಸ್ವಲ್ಪ ಆ ಕಡೆ ಈ ಕಡೆ ನೋಡ್ರಪ್ಪ, ಹಿಂದೆ ವೆಹಿಕಲ್ಸ್ಗಳು ಬರ್ತಾ ಇರ್ತವೆ. ಕಾವೇರಿ ನದಿ ಹರಿದು ಹೋಗುವಂತಹ ಜಾಗ ಇಲ್ಲಿ ಕುಶಾಲನಗರದಲ್ಲಿ ಒಂದು ಚೆಕ್ ಪೋಸ್ಟಲ್ಲಿದೆ, ಅದನ್ನು ಕೂಡ ನಾನು ತೋರಿಸ್ತೀನಿ. ಸ್ಕೂಲ್ ಮಕ್ಕಳೆಲ್ಲ ನೋಡ್ಬಿಟ್ಟು ಏನಂತ ಗೊತ್ತಾ, ಅಯ್ಯೋ ನಾವು ಯಾವಾಗ ಈ ಥರ ರೈಡ್ ಹೋಗೋದು ಅಂತ ಅನ್ಕೊಳ್ತಾರೆ. ಅವ್ರಿಗೂ ಟೈಮ್ ಬಂದೇ ಬರುತ್ತೆ. ನಾನು ಆ ಥರ ಅನ್ಕೊಳ್ತಿದ್ದೆ, ಇವಾಗ ನನಗೆ ಟೈಮ್ ಬಂದಿದೆ, ನೆಕ್ಸ್ಟು ನಿಮ್ಮೆಲ್ಲರಿಗೂ ಟೈಮ್ ಬರಲಿ ಅಲ್ವಾ. ನಾನು ಒಬ್ಬನೇ ಖುಷಿ ಪಟ್ಟರೆ ಹೇಗೆ, ನೀವೆಲ್ಲರೂ ಖುಷಿ ಪಡ್ಬೇಕು ತಾನೇ, ಅದೇ ಜೀವನ. ಈ ಟಾಪ್ ಹಾಕ್ಸು ಅವಾಗವಾಗ ಶೇಕ್ ಆಗ್ತಾ ಇರುತ್ತೆ, ಅದಕ್ಕೆ ನಾನು ಟಾಪ್ ಹಾಕ್ಸೇ ಹಾಕ್ಸಲ್ಲ. ಏನಣ್ಣ ಪಂಚೆ ಕಟ್ಕ ಎಲ್ಲೋ ಒಂಟೆ? ಏ ಏನೇ ಆಗಲಿ ಗುರು, ನಮ್ಮ ಹಳ್ಳಿ ಭಾಷೆ ಐತಲ್ಲ, ಹೇ ಏನು ಕೊಟ್ಟರು ಎಷ್ಟು ಕೋಟಿ ಕೊಟ್ಟರು ಅದನ್ನು ಇದು ಮಾಡೋಕ್ಕಾಗೋದೇ ಇಲ್ಲ, ಕೊಂಡ್ಕೊಳಕ್ಕಾಗಲ್ಲ ನಮ್ಮ ಹಳ್ಳಿ ಭಾಷೆನ. ನನಗಂತೂ ನೋಡ್ಗುರು, ನಾನು ಇರೋದೇ ಈ ಥರ. ನಾನು ಹಳ್ಳಿ ಹುಡುಗ ಆಗಿ ಹಳ್ಳಿ ಭಾಷೆ ಮಾತಾಡಲಿಲ್ಲ ಅಂದ್ರೆ ಹೆಂಗೆ ಅಲ್ವಾ. ಕೆಲವು ಜನ ಕೇಳಿದ್ರು, ಏನು ಶರತ್ ನೀನು ಬರೀ ಸಿಟಿ ಲ್ಯಾಂಗ್ವೇಜ್ ಮಾತಾಡೋದೆಲ್ಲ, ಬರೀ ಹಳ್ಳಿ ಭಾಷೆನೇ ಮಾತಾಡ್ತೀಯ ಅಂತ. ಹೌದಪ್ಪ, ನಾನು ಹಳ್ಳಿ ಅವನು, ಹಳ್ಳಿ ಭಾಷೆಯಲ್ಲೇ ಮಾತಾಡ್ತೀನಿ. ನನಗೆ ಖುಷಿ, ನನ್ನ ಭಾಷೆನ ನಾನು ಬಿಟ್ಕೊಡೋಕೆ ಇಷ್ಟ ಇಲ್ಲ ಅಲ್ವಾ. ಹಾಗಾಗಿ ಯಾರು ಬೇಜಾರು ಮಾಡ್ಕೋಬಾರ್ದು. ಎಲ್ಲ ಹಳ್ಳಿಲಿದ್ದೇ ಸಿಟಿ ಹೋಗಿರೋರು, ಸಿಟಿಲೇ ಹುಟ್ಟಿ ಯಾರು ಬೆಳೆದಿಲ್ಲ ಅಲ್ವಾ. ಹಿಂದಿನಿಂದ ಹೇಳ್ತಾ ಇರೋದು ನಾನು. ಹಾಗೆ ಜೀವನದಲ್ಲಿ ಎಲ್ಲರನ್ನೂ ಪ್ರೀತಿಸ್ಬೇಕು, ಎಲ್ಲರ ಮನಸ್ಸನ್ನು ಕೂಡ ಗೆಲ್ಲಬೇಕು. ಧನ್ಯವಾದಗಳು ಎಲ್ಲರಿಗೂ. ನನ್ನ ಯೂಟ್ಯೂಬ್ ಚಾನಲ್ ಯಾರ್ಯಾರು ನೋಡ್ತಾ ಇದ್ದೀರಾ ಅವ್ರಿಗೆಲ್ಲ ನನ್ನ ತುಂಬು ಹೃದಯದ ಧನ್ಯವಾದ. ಯಾರು ನೋಡ್ತಾ ಇಲ್ಲ ಅವರಿಗೂ ಕೂಡ ತುಂಬು ಹೃದಯದ ಧನ್ಯವಾದ.
ಪಾಪ ಜೀಪು ಕೆಟ್ಟೋಗ್ಬಿಟ್ಟೈತೆ. ಹುಣಸೂರು. ಇಲ್ಲಿ ಒಂದು ಚೆಕ್ ಪೋಸ್ಟ್ ಇದೆ, ಅಲ್ಲಿ ಇಲ್ಲಿಂದ KRS dam ಗಂಟ ಹೋಗುತ್ತೆ, ಸರಿನಾ? ನೀವು ಯಾರಾದರೂ ಈ ಕಡೆ ರೈಡ್ ಬಂದವರು ಮತ್ತು ಟ್ರಿಪ್ ಬರೋರು ಯಾರೇ ಬಂದ್ರೂ ಕೂಡ ಕುಶಾಲನಗರದಲ್ಲಿ ಎಂಟ್ರೆನ್ಸ್ ಎಲ್ಲ ಇದೆ ಚೆಕ್ ಪೋಸ್ಟಲ್ಲಿ, ಬೇಕಾದ್ರೆ ಅದನ್ನು ನೀವು ನೋಡ್ಕೊಂಡು ಹೋಗ್ಬೋದು. ಹಾ ಹಾ ಹಾ, ಬೆಳ್ಳಂ ಬೆಳಿಗ್ಗೆ ಬಿರಿಯಾನಿ ಸ್ಮೆಲ್ ಬರ್ತೈತೆ. ಏನು ಗುರು, ಹೆಲ್ಮೆಟ್ ಒಳಗಡೆನೆ ಬಿರಿಯಾನಿ ಸ್ಮೆಲ್ ಬರುತ್ತಲ್ಲ, ಇನ್ನು ತೆಗೆದ್ರೆ ಇನ್ನೆಂಥ ಸ್ಮೆಲ್ ಬರಬೇಕು. ಹ್ಮ್ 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 ಗಮ್ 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 ಗಮ್. ಈ ಲವ್ ಮಾಡಿ ಸೂಸೈಡ್ ಮಾಡ್ಕೊಳ್ಳೋದು ಆಯಿತಾ, ಈ ರಮ್ಮಿ ಸರ್ಕಲ್ ಆಡಿ ಸೂಸೈಡ್ ಮಾಡ್ಕೊಳ್ಳೋದು, ದುಡ್ಡೆಲ್ಲ ಕಳ್ಕೊಂಡು ಸೂಸೈಡ್ ಮಾಡ್ಕೊಳ್ಳೋದು, ಇದೆಲ್ಲ ಏನಕ್ಕೆ ಬೇಕು? ಅದೇ ದುಡ್ಡನ್ನ ಲೈಫ್ನ ಎಂಜಾಯ್ ಮಾಡೋದಕ್ಕೆ ಬಳಸ್ಕೊಳ್ಳಿ ಆಯಿತಾ. ಎಷ್ಟೋ ಹುಡುಗರುಗಳ್ನ ನೋಡ್ತಾ ಇದ್ದೀನಿ ದಿನನಿತ್ಯ ಪೇಪರು ಅದರಲ್ಲಿ, ಅವನ ಹತ್ತಕ್ಕೆ ಬೆಡ್ಸ್ ಕಟ್ಟು ಸೋತ ಸೂಸೈಡ್ ಮಾಡ್ಕೊಂಡ, ಇವನು ರಮ್ಮಿ ಸರ್ಕಲ್ ಆಡಿ ಸೂಸೈಡ್ ಮಾಡ್ಕೊಂಡ, ಇದೇ ಜಾಸ್ತಿ ಗುರು. ಯಾಕೆ ಹಿಂಗೆ? ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಅಪ್ಪ ಅಮ್ಮ ನಿಮಗೋಸ್ಕರನೇ ಕಷ್ಟಪಟ್ಟು ದೊಡ್ಡವರಾಗಿ ಸಾಕಿರ್ತಾರೆ, ಅವರು ನಾನು ನೋಡ್ಕೋಬೇಕಾಗಿರೋ ಕರ್ತವ್ಯ ನಿಮ್ಮದು. ಹಾಗಾಗಿ ನಾನು ಹೇಳ್ತಾ ಇದ್ದೀನಿ, ದಯವಿಟ್ಟು ಇದೆಲ್ಲ ಇದ್ದರೆ ನಿಮ್ಮಲ್ಲಿ ಬಿಟ್ಬಿಡಿ. ದುಡ್ಡನ್ನ ಮಾಡ್ಬೋದು, ಎಲ್ಲ ರೀತಿಲೂ ದುಡ್ಡು ಮಾಡ್ಬೋದು ನಿಜ. ಕೆಲವ್ರು ಅನ್ಬೋದು, ನಿನಗೆ ಯೂಟ್ಯೂಬಲ್ಲಿ ದುಡ್ಡು ಬರ್ತಲ್ವಪ್ಪ, ನೀನು ಮಾಡ್ತಾ ಇಲ್ವ ಹಂಗೆ ನಾವು ಅಂತ. ನೀವು ಇದೇ ಥರ ಮಾಡಿ, ನಾನು ಬೇಡ ಅಂತ ಹೇಳಲ್ಲ. ಆದರೆ ಅದರಲ್ಲಿ ಲಕ್ಷ ಲಕ್ಷ ಕಟ್ಟಿ ಸೋಲ್ತಿರಲ್ಲ ಯಪ್ಪ, ಅದರಂಥ ಒಂದು ದುರಂತ ಇನ್ನೊಂದಿಲ್ಲ. ಇನ್ನೇನೋ ಬಂದೆ, ನಾನು ಹೋದೆ. ABS work ಆಗಲಿಲ್ಲ ಅಂದರೆ ಬೈಕ್ದು ಗ್ಯಾರಂಟಿ ಗುದಿಯದೆ. ಕುಶಾಲನಗರ ಸಿಟಿ ಇದು. Mysuru to Madikeri, Madikeri to Sullia. ಸುಳ್ಯದಲ್ಲಿ engineering college ಇದೆ, ಮೆಡಿಕಲ್ ಕಾಲೇಜ್ ಇದೆ.
ನೋಡಿ, ಕಾವೇರಿ ದೇವಸ್ಥಾನ ಇದೆ. ಕಾವೇರಿ ಪ್ರತಿಮೆ ವೃತ್ತ, ಪುನೀತ್ ರಾಜ್ಕುಮಾರ್ ಜಿ ಕಾವೇರಿ ದೇವಸ್ಥಾನ ನೋಡ್ತಾವ್ರಲ್ವಾ? ಇದೆ ಹೊಳೆ. KRS ಡ್ಯಾಮ್ಗೆ ಇಲ್ಲಿಂದೇ ನೀರು ಹೋಗಿ ಸೇವ್ ಆಗೋದು. ನೀರನ್ನು ಉಳಿಸಿ, ಪ್ರಕೃತಿಯನ್ನು ಬೆಳೆಸಿ. ಕಾವೇರಿ ಮಾತೆಯ ತವರು ಕೊಡಗಿನ ಹೆಬ್ಬಾಗಿಲು ಕುಶಾಲನಗರ ಪಟ್ಟಣಕ್ಕೆ ಸ್ವಾಗತ ಸುಸ್ವಾಗತ. solo traveler Sharath ಅವ್ರ ಕಡೆಯಿಂದನೂ ಇಲ್ಲಿ ಬರತಕ್ಕಂಥ ಎಲ್ಲ ಟ್ರಾವೆಲ್ಸ್ ಅವರಿಗೆ ಮತ್ತು ಜನತೆಗೆ ಸ್ವಾಗತ ಸುಸ್ವಾಗತ.
ಈ ಮಳೆ ಟೈಮಲ್ಲಂತೂ ಫಾರೆಸ್ಟ್ ಅವ್ರಿಗೆ ತುಂಬ ಕೆಲಸ ಇರುತ್ತೆ ಗುರು. ಯಾಕೆ ಅಂತ ಹೇಳಲ್ಲ, ಫಾರೆಸ್ಟ್ ಇಲಾಖೆ ಮತ್ತು KEB ಇಲಾಖೆಯವ್ರಿಗೆ ತುಂಬಾ ಕಷ್ಟ ಇರುತ್ತೆ. ಎಲ್ಲೆಲ್ಲಿ ಮರ ಬಿದ್ದೋಗುತ್ತೋ ಅಲ್ಲಿ ಫಾರೆಸ್ಟ್ ಇಲಾಖೆಯವ್ರು ಕೆಲಸ ಮಾಡಬೇಕು. ಮತ್ತು ಎಲ್ಲೆಲ್ಲಿ ಲೈಟ್ ಕಂಬಗಳು ಡ್ಯಾಮೇಜ್ ಆಗಿ ಗಾಳಿ ಮಳೆಗೆ ಉರುಳುತ್ತೋ ಅಲ್ಲೆಲ್ಲ KEB ಡಿಪಾರ್ಟ್ಮೆಂಟವರು ವರ್ಕ್ ಮಾಡಬೇಕು. ಅವ್ರಿಗೆ ತುಂಬ ಕಷ್ಟ ಇದೆ ಗುರು. ನಿಜವಾಗ್ಲೂ ಗೌರ್ಮೆಂಟ್ ಅರ್ಥ ಮಾಡ್ಕೋಬೇಕು. ನಿಜವಾಗ್ಲೂ ದುಡಿಯೋಂಥವ್ರಿಗೆ ಸ್ಯಾಲ್ರಿ ಜಾಸ್ತಿ ಕೊಡಿ, ಸುಮ್ಮನೆ ಕುಂತು ಹೋಗೋರಿಗೆಲ್ಲ ಸ್ಯಾಲ್ರಿ ಕೊಡೋದು ತುಂಬ ಅನ್ಯಾಯ ಅಂತ ಹೇಳ್ಕೊಳ್ತೀನಿ. ಕೆಲವೊಂದು ಆಫೀಸರ್ಗಳಿಗೂ ತುಂಬ ಕಷ್ಟ ಇರುತ್ತೆ. ಎಲ್ಲ ಆಫೀಸರ್ಗೂ ಹೇಳ್ತಲ್ಲ ನಾನು, ಎಲ್ಲ ಆಫೀಸರ್ಗಳಿಗೂ ತುಂಬಾ ಕಷ್ಟ ಇರುತ್ತೆ. ಹಾಗಾಗಿ ಪೋಸ್ಟಿಂಗ್ಸ್ ಬೇರೆ ಎಲ್ಲ ಎಲ್ಲ ಒಂದೇ. ಆದರೆ ಇಲಾಖೆಯಲ್ಲಿ ಕೆಲವರಿಗೆ ದನ ದುಡ್ಸ್ಕೊಳ್ಳೋ ಥರ ದುಡ್ಸ್ಕೊಳ್ತಾರೆ. ಆದರೆ ಅವ್ರಿಗೆ ಸಂಬಳ ಕೊಡೋದು ನೋಡಿದ್ರೆ ನೆಟ್ಗೆ ಅವ್ರ ಮನೆ ಬಾಡಿಗೆ ಕಟ್ಟು, ಅವ್ರಿಗೆ ತಿನ್ನೋಕ್ಕಿರಲ್ಲ, ಆ ಥರ ಸಂಬಳ ಕೊಡ್ತಾರೆ. ನಿಜವಾಗ್ಲೂ ಗೌರ್ಮೆಂಟ್ ಇದನ್ನು ಅರ್ಥ ಮಾಡ್ಕೋಬೇಕು. ಇದು ನಾನು ಹೇಳ್ತಾರ ಮಾತು. ನಿಮ್ಗೆ ಇಷ್ಟ ಆದರೆ ಕಮೆಂಟಲ್ಲಿ ಏನಂತ ತಿಳಿಸಿ. ಧನ್ಯವಾದ.
ನಾನು ಹೇಳಿಲ್ವಾ ಪಕ್ಕ ಮಳೆ ಬಂದೇ ಬರುತ್ತೆ ಅಂತ. ನೋಡಿ, ಏನೋ ಮಡಿಕೇರಿ ಹತ್ತತ್ರ ಬಂದ್ರೆ ಮಳೆ ಸರಿಯಾಗಿ ಹೊಡಿತಾ ಇದೆ ಗುರು. ಅದಕ್ಕೆ ಹೇಳೋದು ಬೆಸ್ಟ್ ಬೆಸ್ಟ್. ಏ ಇರಪ್ಪ, ನಾನು ಹೋಗಂಟ ಒಯ್ಬೇಡ, ಮತ್ತೆ ಎಲ್ಲೂ ನಿಂತ್ಕೊಳಕ್ಕಾಗಲ್ಲ. ನಾನೇನು ಮಾಡೋಕ್ಕಾಗಲ್ಲ ಗುರು, ಸುಮ್ಮನೆ ಹೋಗ್ತಾ ಇರೋದೆ. ನೆಂದ್ರೂ ಪರವಾಗಿಲ್ಲ. ಯಾಕೆಂದ್ರೆ ನಾನು ಯಾವಾಗ ರೈಡ್ ಸ್ಟಾರ್ಟ್ ಮಾಡಿದ್ದೇನೋ, ಸಕಲೇಶ್ಪುರ, ಉಡುಪಿ, ಮಂಗಳೂರು, ಚಿಕ್ಕಮಗಳೂರು, ಈ ಕಡೆ ಎಲ್ಲ ಹೋಗಿದ್ದೀನಿ. ಎಷ್ಟು ಸಲ ರೈಡ್ ಸ್ಟಾರ್ಟ್ ಮಾಡಿದ್ದೀನಿ, ಎಲ್ಲ ಟೈಮಲ್ಲಿ ಬರೀ ಮಳೆ ಸಾವು ರೈಡ್ ಅಂದ್ರೆ ಹಿಂಗೆ ತಾನೇ ಎಲ್ಲೋ ಎಲ್ಲ ಕಡೆನೂ ನೆನೆಬೇಕು. ಅದೃಷ್ಟ ಏನಂದ್ರೆ ಸಿಂಗಲ್ ಆಗಿ ಹೋಗ್ತಾ ಇದೀನಿ, ಎಲ್ಲಾರು ಡಬಲ್ ಡಬಲ್ ಈ ತರ ಹೋಯ್ತಾರೆ. ಏನ್ ಮಾಡ್ಲಪ್ಪ, ನಾನು ಇದೇ ಸಲ ಹೋಗ್ತೀರಿ, ಬರೋ ಲೈಫ್ ಎಂಜಾಯ್ ಮಾಡಿ ಆರಾಮಾಗಿ. ಬಂದವ್ರಿಗೆ ಹಾಯ್, ಹೋದವ್ರಿಗೆ ಬಾಯ್. ಆಯ್ತಾ? ನೋಡಿ, ಚಿಕ್ಕವನಗೌಡನ ಹೋಗಿದೆ ಬಂತು. ಇಲ್ಲ ಅಣ್ಣ, ಬರಲ್ಲ, ಬೈಕ್ ಫುಲ್ಲು ಘಾಟು. ಇಲ್ಲಿಂದ ಒಂದು 18 ಕಿಲೋಮೀಟರ್ ಹೋದ್ರೆ ಮಂದಲ್ಪಟ್ಟಿ ಹೋಗ್ಬೋದು, ಅಂದ್ರೆ ಮುಗಿಲುಪೇಟೆ. ಆದರೆ ಅದು ಆಲ್ರೆಡಿ ಹೋಗಿದ್ದೀನಿ, ಈಗ ಸದ್ಯಕ್ಕೆ ಅಲ್ಲಿ ಹೋಗೋಕ್ಕಾಗಲ್ಲ. ಮಡಿಕೇರಿಯಿಂದ 14 ಕಿಲೋಮೀಟರ್ ಇದೆ, ಮಂಗಳೂರು 152 ಕಿಲೋಮೀಟರ್ ಇದೆ. ಸುಳ್ಯ ಮಾರ್ಗ ಹೋಗ್ಬೇಕಾಗಿದೆ. ಸದ್ಯ ಇಷ್ಟರಲ್ಲೇ ಬಿಸಿಲಿಕ್ಕೆ ಇರಲಿ, ಮಳೆ ತುಂಬ ಉಯ್ಯೋದು ಬೇಡ, ಬಿಟ್ಟರು ಪರವಾಗಿಲ್ಲ. ಏನೋ ಆಗ್ಬೋದಂತ ಸೇಫ್ಟಿ ಇದೆ. ನೋಡ ಮುಂದೆ ನೇಚರ್ ಯಾವ ಥರ ಇದೆ, ಏನ್ ಕತೆ.